ಮಹಿಳೆಯರಿಗೆ ರಕ್ಷಣೆ ಇಲ್ಲ ಇಸ್ಲಾಂನಲ್ಲಿ. ನಿಮ್ ಪುಸ್ತಕದಲ್ಲೇ ಹೇಳುತ್ತೆ, ಮಹಿಳೆಯರು ಒಂದು ಹೊಲ ಇದ್ದ ಹಾಗೆ, ಎಷ್ಟು ಬೇಕಾದಷ್ಟು ಬಿತ್ತಿ, ಯಾರು ಬೇಕಾದವ್ರು ಬಿತ್ತಿ ಬೆಳೆ ತಕ್ಕೊಳ್ಳಿ ಅಂತನ್ನುವಂತಹದ್ದು ಪುಸ್ತಕದಲ್ಲೇ ಹೇಳುತ್ತೆ. ಇನ್ನು ಶಹರಾಬಾನು ಶಹಬಾನು ಕೇಸ್ ಏನ್ ಹೇಳುತ್ತೆ? ಪಾಪ ಬದುಕಬೇಕು ಅವಳು, ಬೀದಿಗೆ ಬಿದ್ದಿದ್ದಾಳೆ. ತಲಾಕ್ ತಲಾಕ್ ಅಂತ ಹೇಳಿ ಆರು ಮಕ್ಕಳ ಮಕ್ಕಳನ್ನು ಕಟ್ಕೊಂಡು ಬೀದಿಗೆ ಬಿದ್ದಂತಹದ್ದು ಕೋರ್ಟ್ ಹೇಳುತ್ತೆ, ಅವಳಿಗೆ ಆ, ಮಾಸಾಶನ ಕೊಡಬೇಕು ಅಂತ ಹೇಳುತ್ತೆ. ಅದರ ವಿರುದ್ಧ ಕಾಂಗ್ರೆಸ್ ಸರ್ಕಾರ. ನಾನು ರಾಜಕಾರಣಿಗಳು ಅಂತ ಯಾಕೆ ಹೇಳಿದೆ ಅಂದ್ರೆ ಇದೇ ಇದೇ ಕಾರಣದಿಂದನೇ. ರಾಜೀವ್ ಗಾಂಧಿ ಇದ್ದಂತ ಸಮಯದಲ್ಲಿ ಪಾರ್ಲಿಮೆಂಟ್ನಲ್ಲಿ ಸುಪ್ರೀಂ ಕೋರ್ಟಿನ ಆ ಆರ್ಡರ್ ಅನ್ನ ರದ್ದು ಮಾಡಿ ಒಂದು ರೆಸೊಲ್ಯೂಷನ್ ಪಾಸ್ ಮಾಡ್ತಾರೆ. ಆ ಶಾ- ಶಾಬಾನು ಏನು ಒಂದು ಮಾಶಾಸನ ಕೊಡ್ಬೇಕಾದನ್ನು ರದ್ದು ಮಾಡ್ತಾರೆ. ಇದನ್ನ ಕಾಂಗ್ರೆಸ್ ಅವರು ನಿಮ್ಮ ನಿಮ್ಮ ಮ- ಮಹಿಳೆಯರಿಗೆ ಕೊಡುವಂತ ಮ- ಮಾನ ರಕ್ಷಣೆನ ಇದು? ಬೀದಿ ಪಾಲಾಗ್ತಾರ್ರಿ ಅವಳು. ಕೋರ್ಟಿನ ಆಜ್ಞೆಯನ್ನ ಉಲ್ಲಂಘಿಸಿ ಧಿಕ್ಕರಿಸಿ ನೀವು ಮಾಡ್ತಿರಲ್ಲ. ಸೊ ಇದು ಇದು ಆ, ಮುಸ್ಲಿಮರ ಮಾನಸಿಕತೆ. ಇಡೀ ದೇಶದಲ್ಲಿ ಅವತ್ತು ಶಾಬಾನು ವಿರುದ್ಧ ನೀವು ನಮ್ಮ ಶರಿಯಾದಲ್ಲಿ ಕ- ಕೈ ಹಾಕಂಗಿಲ್ಲ, ಮೂಗು ತೋರ್ಸಂಗಿಲ್ಲ, ಸುಪ್ರೀಂ ಕೋರ್ಟ್ ಹೇಳುತ್ತಾರೆ ಈ ಮುಸ್ಲಿಮರು, ಮುಸ್ಲಿಂ ಮುಲ್ಲಾ ಮೌಲ್ಯಗಳು, ಜಮಾತುಗಳು, ಇವರು ಇವರು ಹೇಳ್ತಾರೆ. ಅದರಿಂದ ರಾಜೀವ್ ಗಾಂಧಿ ಅವತ್ತಿನ ಪ್ರಧಾನಮಂತ್ರಿ ಅವರು ಅದನ್ನ ರೆಸೊಲ್ಯೂಷನ್ ಪಾಸ್ ಮಾಡಿ ಸುಪ್ರೀಂ ಕೋರ್ಟ್ ಅನ್ನು ಉಲ್ಲ- ಇದನ್ನು ರದ್ದು ಮಾಡ್ತಾರೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನೀವು ಮುಸ್ಲಿಂ ಸಮಾಜ ಇನ್ಮೇಲೆ ನಮ್ಮ ಹಿಂದೂ ಹುಡುಗಿಯನ್ನ ಏನಾದರೂ ಈ ರೀತಿಯ ಪ್ರಕ್ರಿಯೆಯನ್ನು ಮಾಡಿದ್ರೆ ಇನ್ನು ಕೋರ್ಟು ಕಚೇರಿ ಇಲ್ಲ. ಹಿಂದೂ ಸಮಾಜ ಮೇಲೆ ಎಚ್- ಎಚ್ಚರ ಆ ಎಚ್ಚರ ಆಗಿದೆ. ಅದಕ್ಕೆ ಉತ್ತರ ಏನ್ ಕೊಡಬೇಕು? ಹಿಂದೂ ಸಂಘಟನೆಗಳು ನಾವು ಕೊಡ್ತೀವಿ, ಹಿಂದೂ ಸಮಾಜನೂ ಉತ್ತರ ಕೊಡುತ್ತೆ ಅಂತ ಅನ್ನುವಂಥದ್ದು ಹೇಳ್ತೀನಿ. ಇದಕ್ಕೆ ಜವಾಬ್ದಾರಿ ಮುಸ್ಲಿಂ ಸಮಾಜ, ಮುಲ್ಲಾ ಮೌಲ್ವಿಗಳು, ಜಮಾತುಗಳು, ನೀವು ಜವಾಬ್ದಾರಿ.